ಲೇ ಹನುಮ, ನೋಡ್ದೇನಲ್ಲ, ಇವ ಅಜ್ಜ ಅಜ್ಜಿ ಇಬ್ರಿಗೂ ಕಣ್ ಕಾಣಲ್ಲ, ಒಳ್ಳೆ ಸರಿ ಹೋಗೈತ್ ಕಾಣಲ್ಲ. ಆ ಏನೋ ಸುಮ್ ತಕೊಂಬಂದಾರೆ ಇಬ್ರು, ಏನೋ ಎದ್ರ ಬದ್ರ ನಿಂತ್ಕೊಂಡಾರೆ. ಏನ್ ಕೂತ್ಕೊಂಡಿದ್ರೇನಪ್ಪ? ಅಯ್ಯೋ, ಕತೆನೆ ಕಣ.
ಹ್ಞೂ ಕಣೋ ರಾಕಿ, ಇವಜ್ಜ ಎಲ್ಲೋ ಕೂತ್ಕೊಂಡ್ರಬೇಕು, ಇವಜ್ಜಿ ಹಂಗೆ ಚೌಮ್ ತಕೊಂಬಂದದಳ ಅನ್ಸುತ್ತೆ. ಅಯ್ಯೋ ದುರ್ಗಜ್ಜ ದುರ್ಗಜ್ಜಿದು ಒಳ್ಳೆ ಕತೆ ಕಣ, ಒಳ್ಳೆ ಕಾಮಿಡಿ ಐತಲ್ಲೇನಲ್ಲ. ಅಯ್ಯ, ಇನ್ನೊಂದಿಬ್ಬರನ್ನ ಕರ್ಕೊಂಬೇಕಾಯ್ತು ಕಣಲ್ಲ ಹುಡುಗರನ್ನ, ನಾವಿಬ್ಬರೇ ಬಂದ್ಬಿಟ್ವಲ್ಲಲ್ಲ. ಏ, ನಾವೇನೋ ಹೊಲಕ್ಕೆ ಹೋಗೋಣ ಅಂತ ಬಂದ್ವಿ, ಅದು ನೋಡಿದ್ರೆ ಇಂಥ ಒಳ್ಳೆ ಕಾಮಿಡಿ ಸಿಕ್ಬಿಡ್ತಲ್ಲ ನಮಗೆ.
ತಡಿಯ, ಮಾತಾಡ್ತೀನಿ ನೋಡೋಣ ಏನಂತಾರೆ. ಓಯ್ ದುರ್ಗಜ್ಜೆ, ದುರ್ಗಜ್ಜೆ, ಯಾಕೆ ನೀನ್ ಇಲ್ಲಿಗೆ ಯಾಕೆ ಬಂದ್ ನಿಂತಿದೀಯಾ? ಆ ಏನಕ್ ಬಂದಿದ್ದಿಲ್ಲಿಗೆ? ಸೋಂಬೇರ ಮುಂದೆ ಇಟ್ಕೊಂಡಿದೀಯಾ? ಆ ದುರ್ಗಜ್ಜನೂ ಇದ್ದಾನೆ. ಏನಾಗೈತೆ ಇಬ್ರಿಗೆ ನಿಮ್ಗೆ? ಇಲ್ಲಿ ಯಾಕೆ ನಿಂತಿದಿ ನೀನು?
ಹಾಂ, ಯಾರು ಯಾರು ಮಾತಾಡ್ಸಿದ್ದು? ಹಾಂ, ಯಾರಪ್ಪ ನೀನು?
ಅಜಯ್, ನಾನು ರಾಕಿ. ನಾನು ಇಲ್ಲೇ ಹೊಲಕ್ಕೆ ಹೋಗೋಣ ಅಂತ ಬಂದೆ, ನೀವಿಬ್ರು ಇಲ್ಲಿ ನಿಂತಿದ್ರಲ್ಲ, ಅದಕ್ಕೆ ಮಾತಾಡಿಸ್ದೆ. ಯಾಕೆ ಹಿಂಗ್ ನಿಂತಿರಿಲ್ಲಿ?
ಅಯ್ಯೋ ರಾಕಿ ಏನು? ಹಾಂ, ಏ ಅಪ್ಪ, ನಾನು ಸೂರ ತಾತ, ಮನೆ ಹತ್ರ ಬಿಡಪ್ಪ, ನನಗೆ ಕಣ್ಣು ಬೇರೆ ಕಾಣಲ್ಲಲ್ಲ, ಎತ್ಲಾಗೋ ನಡ್ಕೊಂಬಂದೀನಿ. ಇಲ್ಲಿ ಹಂಗೆ ದುರ್ಗಣ್ಣ ಸಿಕ್ತೆ, ಹಂಗೆ ಮಾತಾಡ್ಕೊಂತ ನಿಂತಿದ್ದೆ ಅಷ್ಟೇ ಕಣ. ಓ ತಾತ, ಓ ತಾತ, ನಾನು ತಾತ ಹನುಮಂತ ಬಂದೀನಿ, ನೀನು ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀಯಾ? ಹಾಂ.
ಯಾರು ಹನುಮಂತನೇ? ಏ ಅದೇ ಕಣ, ನಾನು ಕಣ್ ಕಾಣಲೇನಿಲ್ಲ, ಇತ್ಲಾಗ ಹಿಂಗೆ ಸೊಂಪ್ ತಕೊಂಬಂದಿದ್ದೆ. ಹಿಂಗೆ ದುರ್ಗಮ್ಮ ಇಲ್ಲಿ ಸಿಕ್ಕಳ, ಹಂಗೆ ಮಾತಾಡ್ಸಿದ್ಲು. ನಾನು ಯಾರಪ್ಪ ಅಂತ ಮಾತಾಡ್ಕೊಂತ ನಿಂತಿದ್ದೆ. ನೀನು ಬಂದದ್ದು ಒಳ್ಳೇದಾತು. ನನ್ನನ್ನು ಒಂಚೂರು ಹತ್ತತ್ತ ಬಿಡ್ರಪ್ಪ. ಹಾಂ.
ಹಾ ಸರಿ ಬರ್ರಿ, ಮನೆ ಹತ್ರ ಕರ್ಕೊಂಡು ಹೋಗಿ ಬಿಡ್ತೀವಿ. ಸಂಜೆ ಆಗಿ ತಾಲೆ, ನಾವು ಇಲ್ಲೇ ಹೊಲ್ತಕೋಣ ಅಂತ ಹೋಗ್ತಿದ್ವಿ. ಹೆಂಗ ಬರ್ರಿ ಅತ್ತ, ನಾಳೆ ಗಿಳೆ ಹೋಗ್ತೀವಿ. ಏ ಕರ್ಕೊಳಲ್ಲ ಅಮ್ಮ, ಕರ್ಕೊಳ ಅಜ್ಜನ, ಹೋಗೋಣಂತೆ.